ಏಕಲವ್ಯ ಒಬ್ಬ ಬುಡಕಟ್ಟು ಜನಾಂಗದ ಯುವಕ. ಕುರು ರಾಜ್ಕುಮಾರರ ರಾಜ ಗುರುಗಳಾದ ದ್ರೋಣಾಚಾರ್ಯರನ್ನು ಅವನು ತುಂಬಾ ಮೆಚ್ಚುತ್ತಿದ್ದನು ಮತ್ತು ಅವರಿಂದ ಬಿಲ್ಲುಗಾರಿಕೆಯನ್ನು ಕಲಿಯಲು ಬಯಸಿದನು. ಆದಾಗ್ಯೂ ದ್ರೋಣಾಚಾರ್ಯರು ರಾಜವಂಶದವರಲ್ಲದ ಕಾರಣ ಅವರಿಗೆ ಕಲಿಸಲು ನಿರಾಕರಿಸಿದನು. ದೃಢನಿಶ್ಚಯದಿಂದ ಏಕಲವ್ಯನು ಕಾಡಿನಲ್ಲಿ ದ್ರೋಣಾಚಾರ್ಯರ ಮಣ್ಣಿನ ಪ್ರತಿಮೆಯನ್ನು ನಿರ್ಮಿಸಿ ಅದರ ಮುಂದೆ ಶ್ರದ್ಧೆಯಿಂದ ಬಿಲ್ಲುಗಾರಿಕೆಯನ್ನು ಅಭ್ಯಾಸ ಮಾಡಿದನು. ಆ ಪ್ರತಿಮೆಯನ್ನು ತನ್ನ ಗುರು ಎಂದು ಪರಿಗಣಿಸಿದನು. ಅಚಲ ಸಮರ್ಪಣೆಯಿಂದ ಅವನು ಅಸಾಧಾರಣ ಬಿಲ್ಲುಗಾರನಾದನು. ದ್ರೋಣಾಚಾರ್ಯರ ನೆಚ್ಚಿನ ಶಿಷ್ಯ ಅರ್ಜುನನನ್ನು ಮೀರಿಸಿದನು. ಒಂದು ದಿನ ದ್ರೋಣಾಚಾರ್ಯರು ಮತ್ತು ಕುರು ರಾಜ್ಕುಮಾರರು ಏಕಲವ್ಯನ ಕೌಶಲ್ಯವನ್ನು ಕಂಡುಕೊಂಡಾಗ ಅರ್ಜುನನು ಬೆದರಿಕೆಗೆ ಒಳಗಾದನು. ಇದನ್ನು ನೋಡಿದ ದ್ರೋಣಾಚಾರ್ಯರು ಏಕಲವ್ಯನನ್ನು ಗುರುದಕ್ಷಿಣೆ, ಶಿಕ್ಷಕರ ಶುಲ್ಕ ಕೇಳಿದರು. ಅವನ ಭಕ್ತಿಯನ್ನು ಪರೀಕ್ಷಿಸಲು ದ್ರೋಣಾಚಾರ್ಯರು ಏಕಲವ್ಯನ ಬಲಗೈ ಹೆಬ್ಬೆರಳನ್ನು ಬೇಡಿಕೊಂಡರು. ಯಾವುದೇ ಹಿಂಜರಿಕೆಯಿಲ್ಲದೆ ಏಕಲವ್ಯನು ತನ್ನ ಹೆಬ್ಬೆರಳನ್ನು ಕತ್ತರಿಸಿ ತನ್ನ ಗುರುವಿಗೆ ಅರ್ಪಿಸಿದನು. ಅದೇ ನಿಖರತೆಯೊಂದಿಗೆ ಬಾಣಗಳನ್ನು ಹೊಡೆಯುವ ಸಾಮರ್ಥ್ಯವನ್ನು ತ್ಯಾಗ ಮಾಡಿದನು. ಈ ಕಥೆಯು ಏಕಲವ್ಯನ ಅಚಲ ಭಕ್ತಿ, ಶಿಸ್ತು ಮತ್ತು ಶ್ರೇಷ್ಠತೆಯ ಅನ್ವೇಷಣೆಯಲ್ಲಿ ಮಾಡಿದ ತ್ಯಾಗಗಳನ್ನು ಎತ್ತಿ ತೋರಿಸುತ್ತದೆ.